ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, ಎಂ ತ್ರೀ ಚಾನಲ್ಗೆ ಸ್ವಾಗತ. ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ತಾನಾಗೆ ಸಿಗ್ಬೇಕು. ಇನ್ ಕೇಸ್ ಸಿಕ್ಕಿಲ್ಲ ಅಂದ್ರೆ ಬಲವಂತ ಮಾಡಕ್ ಹೋಗ್ಬಾರ್ದು. ಪ್ರಪಂಚದಲ್ಲಿ ಪ್ರತಿಯೊಂದು ನಿಮಿಷಕ್ಕೆ ಮೂತಿ ಮೇಲೆ ಮೀಸೆ ಚಿಗುರಿರೋ ಹುಡುಗನಿಂದ ಹಿಡಿದು ಬಾಯಲ್ಲಿ ಹಲ್ಲು ಉದುರಿರೋ ತಾತನವರೆಗೂ ಇವ್ರುಗಳಲ್ಲಿ ಒಬ್ಬರಾದ್ರೂ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡ್ತಾನೇ ಇರ್ತಾರೆ. ಅದು ಆ ಹೆಣ್ಣು ಮಾಡಿರೋ ಪಾಪನೋ ಅಥವಾ ಹೆಣ್ಣಾಗಿ ಹುಟ್ಟಿರೋದೇ ಶಾಪನೋ. ಸ್ನೇಹಿತರೆ, ಪ್ರಪಂಚದಲ್ಲಿ ಪ್ರತಿದಿನ ಇಂಥ ಘಟನೆಗಳು ನಡೀತಾನೇ ಇರುತ್ತೆ. ಆದ್ರೆ ಚೀನಾದಲ್ಲಿರೋ ಗುಯಿಜೋ ಪ್ರಾಂತ್ಯದ China Communist Party beautiful governor Zhong Yang complete ಆಗಿ ಪ್ರಕೃತಿಗೆ ವಿರುದ್ಧವಾಗಿದ್ದಾರೆ. ಅಂದ ಚಂದ ಇರೋ ಕಡೆ ಆಪತ್ತು ಇರುತ್ತೆ ಅಂತ ದೊಡ್ಡೋರು ಒಂದ್ ಮಾತು ಹೇಳಿದ್ದಾರೆ. ಈ ಲೇಡಿ ಎಷ್ಟು ಬ್ಯೂಟಿಫುಲ್ ಆಗಿದಾರೋ ಅಷ್ಟೇ ಕ್ರಿಮಿನಲ್ ಬುದ್ಧಿ. ಅದೆಷ್ಟು ಅಂದ್ರೆ ಒಂದು ಪ್ರದೇಶಕ್ಕೆ ಗವರ್ನರ್ ಆಗಿರುವಂತ ಈ ಲೇಡಿ ತನ್ನ ಕೆಳಗಿರುವಂತ ಐವತ್ತೆಂಟು ಜೆಂಟ್ಸ್ ಆಫೀಸರ್ಗಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ಲು. ಈ ಐವತ್ತೆಂಟು ಜನ ಜೆಂಟ್ಸ್ ಆಫೀಸರ್ಗಳಲ್ಲಿ ಕೆಲವರು ದುಡ್ಡುಗೋಸ್ಕರ, ಅಧಿಕಾರಕ್ಕೋಸ್ಕರ ಹಾಗೆ ಬ್ಯೂಟಿಫುಲ್ ಲೇಡಿ ಗವರ್ನರ್ ಮೇಲೆ ಆಸೆ ಪಟ್ಟು ಅವ್ರ ಜೊತೆ ಇಲ್ಲಿಸಿಟ್ ರಿಲೇಶನ್ಶಿಪ್ ಅಲ್ಲಿ ಇದ್ರೆ, ಇನ್ ಕೆಲವರು ಲಂಚ ತಗೊಂಡು ಸಿಗಾಕೊಂಡ್ಮೇಲೆ ಅದರಿಂದ ತಪ್ಪಿಸ್ಕೊಳ್ಳಕ್ಕಾಗದೆ ಕೊನೆಗೂ ಗತಿ ಇಲ್ಲದೆ ಈ ಬ್ಯೂಟಿಫುಲ್ ಲೇಡಿ ಗವರ್ನರ್ ಬಲೆಗೆ ಬಿದ್ದು ಅವ್ರ ಜೊತೆನೆ ಇಲ್ಲಿಸಿಟ್ ರಿಲೇಶನ್ಶಿಪ್ ಅಲ್ಲಿದ್ರು. ಈ ಬ್ಯೂಟಿಫುಲ್ ಲೇಡಿ ಗವರ್ನರ್ ಅಧಿಕಾರದಲ್ಲಿರ್ಬೇಕಾದ್ರೆ ಕೆಲಸದ ವಿಚಾರವಾಗಿ ಬೇರೆ ದೇಶಗಳಿಗೆ ಹೋದಾಗ ಅವ್ರ ಜೊತೆನೆ ಇಲ್ಲಿಸಿಟ್ ರಿಲೇಶನ್ಶಿಪ್ ಅಲ್ಲಿ ಯಾರಿದಾರೋ ಅವರನ್ನ ಕರ್ಕೊಂಡು ಹೋಗ್ತಾ ಇದ್ರು. ಹಾಗೆ ಇವ್ರ ಹ್ಯಾಂಡ್ ಬ್ಯಾಗ್ ಅಲ್ಲಿ ಸದಾ ಸೇಫ್ಟಿ ಇರ್ತಿತ್ತಂತೆ. ಬ್ಯೂಟಿಫುಲ್ ಲೇಡಿ ಗವರ್ನರ್ ಹೆಲ್ತ್ ಬಗ್ಗೆ ಅದೆಷ್ಟು ಕೇರ್ ತಗೋತಿದ್ದಾರೆ ನೋಡಿ. ಚಟ್ಟ ಹತ್ತೋ ಟೈಮಲ್ಲಿ ನವರಂಗಿ ಚಿಟ್ಟ ಆಟಗಳೇನು. ಇದಲ್ಲದೆ ಲೇಡಿ ಗವರ್ನರ್ ಸುಮಾರು ಅರವತ್ತು ಮಿಲಿಯನ್ ಯುವಾನ್ ದುಡ್ಡನ್ನ ಲಂಚ ತಗೊಂಡಿದ್ರು ಅಂತ ಸೌತ್ ಚೀನಾ ಮಾರ್ನಿಂಗ್ ವರದಿ ಮಾಡಿದೆ. ಯಾರು ತೋಡಿರೋ ಗುಂಡಿಗೆ ಅವರೇ ಬೀಳ್ತಾರೆ ಅನ್ನೋ ಹಾಗೆ ಬ್ಯೂಟಿಫುಲ್ ಲೇಡಿ ಗವರ್ನರ್ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಸ್ ಬುಕ್ ಆಗಿ finally China Communist Party governor post ಇಂದ ತೆಗೆದು ಹಾಕಿದ್ರು. ಇಂಥ ಬ್ಯೂಟಿಫುಲ್ ಕೆಲಸ ಮಾಡಿರೋದ್ರಿಂದ ಬ್ಯೂಟಿಫುಲ್ ಗವರ್ನರ್ಗೆ ಸುಮಾರು ಹದಿನೆಂಟು ವರ್ಷಗಳ ಕಾಲ ಜೈಲ್ ಶಿಕ್ಷೆ ಹಾಗೆ ಒಂದು ಮಿಲಿಯನ್ ಯುವಾನ್ ದುಡ್ಡನ್ನ ಫೈನ್ ಹಾಕಿದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಜಸ್ಟ್ ಸ್ಯಾಂಪಲ್ ಮಾತ್ರ. ಮುಂದೊಂದಿನ ಕಾಲ ಬರುತ್ತೆ, ಆ ಕಾಲದಲ್ಲಿ ಹೆಣ್ಣಿಗೂ ಗಂಡಿಗೂ ವ್ಯತ್ಯಾಸ ಇರಲ್ಲ. ಆ ಟೈಮಲ್ಲಿ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ, ಅದೇ ಕಲಿ ಟೈಮ್. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.